ಹಾಯ್ ಫ್ರೆಂಡ್ಸ್, ಸುಸ್ವಾಗತ Cric sports ಚಾನಲ್ಗೆ. ನಾನು ಇವತ್ತು ತಿಳಿಸುವುದೇನೆಂದರೆ ಸನ್ರೈಸರ್ಸ್ ಹೈದರಾಬಾದಿನ ಬಲಿಷ್ಠ ಪ್ಲೇಯರ್ ಹಾಗೂ ಅವರ ಸ್ಟ್ರೆಂತ್ ಯಾವುದು, ವೀಕ್ನೆಸ್ ಯಾವುದು ತಿಳಿಸುತ್ತೇನೆ. ಹೋದ ಸೀಸನ್ದಲ್ಲಿ ಸ್ಟ್ರಾಂಗ್ ಐತಾ ಅಥವಾ ಈ ಸೀಸನ್ದಲ್ಲಿ ಸ್ಟ್ರಾಂಗ್ ಇದೆ ಅಂತ ತಿಳಿಸುತ್ತೇನೆ ಹಾಗೂ ಅದರ ಪ್ರಿವ್ಯೂ. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡುತ್ತಿರೋ ಎಲ್ಲ ಜನರಿಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ. SRHನ ರಿಟೆನ್ಷನ್ಗೆ ಬರೋದಾದರೆ ಮೊದಲಿಗೆ Heinrich Klaasen, Travis Head, Abhishek Sharma, Pat Cummins ಹಾಗೂ ನಿತೀಶ್ ಕುಮಾರ್ ರೆಡ್ಡಿ ಅವರನ್ನು ರಿಟೈನ್ ಮಾಡಿತು. 18ನೇ ಸೀಸನ್ನ ಹೈದರಾಬಾದ್ ಟೀಮಿನ ಪ್ರೊಬೆಬಲ್ ಪ್ಲೇಯಿಂಗ್ 11 ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಓಪನಿಂಗ್ ಬ್ಯಾಟ್ಸ್ಮನ್ಗಳಾಗಿ ಟ್ರಾವಿಸ್ ಹೆಡ್ ಅವರು ಮೊದಲಿಗೆ ಬರಲಿದ್ದಾರೆ. ಸ್ವಲ್ಪ ಮಟ್ಟಿಗೆ ಇವರು ಬಾಲಿಂಗ್ ಕೂಡ ಮಾಡುತ್ತಾರೆ. 17ನೇ ಸೀಸನ್ದಲ್ಲಿ ತುಂಬ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ದಾರೆ ಹಾಗೂ ಪವರ್ ಪ್ಲೇದಲ್ಲಿ ತುಂಬ ಚೆನ್ನಾಗಿ ಬ್ಯಾಟಿಂಗ್ ಆಡಿದ್ದಾರೆ ಟ್ರಾವಿಸ್ ಹೆಡ್. ಅವರ ಜೊತೆಗೆ ಅಭಿಷೇಕ್ ಶರ್ಮಾ ಬರಲಿದ್ದಾರೆ. ಇವರು ಸ್ವಲ್ಪ ಮಟ್ಟಿಗೆ ಬ್ಯಾಟಿಂಗ್ ಕೂಡ ಮಾಡುತ್ತಾರೆ ಹಾಗೂ ಚೆನ್ನಾಗಿ ಬ್ಯಾಟಿಂಗ್ ಮಾಡುತ್ತಾರೆ. ಉದಯೋನ್ಮುಖ ಆಟಗಾರ ಆಗಿದ್ದಾರೆ. ಮೂರನೇ ಕ್ರಮಾಂಕದಲ್ಲಿ ಇಶಾನ್ ಕಿಶನ್ ಅವರು ಬರಲಿದ್ದಾರೆ. ಇವರು ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮಾಡುತ್ತಾರೆ ಹಾಗೂ ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ ಆಗಿದ್ದಾರೆ. ನಾಲ್ಕನೇ ಕ್ರಮಾಂಕದಲ್ಲಿ ನಿತೀಶ್ ಕುಮಾರ್ ರೆಡ್ಡಿ ಅವರು ಬರಲಿದ್ದಾರೆ. ಇವರು ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮಾಡುತ್ತಾರೆ ಹಾಗೂ ಸ್ವಲ್ಪ ಮಟ್ಟಿಗೆ ಬಾಲಿಂಗ್ ಕೂಡ ಮಾಡುತ್ತಾರೆ. ಐದನೇ ಕ್ರಮಾಂಕದಲ್ಲಿ ಹ್ಯಾಂಡ್ರಿಚ್ ಕ್ಲಾಸನ್ ಅವರು ಬರಲಿದ್ದಾರೆ. ಇವರು ತುಂಬ ಚೆನ್ನಾಗಿ ಬ್ಯಾಟಿಂಗ್ ಆಡುತ್ತಾರೆ ಹಾಗೂ ಸ್ಪಿನ್ ಹಿಟ್ಟರ್ ಆಗಿದ್ದಾರೆ. ಇವರು ವಿಕೆಟ್ ಕೀಪಿಂಗ್ ಮಾಡುವ ಸಾಧ್ಯತೆ ಇದೆ. ಆರನೇ ಕ್ರಮಾಂಕದಲ್ಲಿ ಅಭಿನವ್ ಮನೋಹರ್ ಬರಲಿದ್ದಾರೆ. ಇವರು ತುಂಬ ಚೆನ್ನಾಗಿ ಬ್ಯಾಟಿಂಗ್ ಮಾಡುತ್ತಾರೆ ಹಾಗೂ ಸ್ಟ್ರೋಕ್ ಹಿಟ್ಟರ್ ಆಗಿದ್ದಾರೆ. ಇವರನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಕೂಡ ಬಳಸಬಹುದು. ಆರನೇ ಕ್ರಮಾಂಕದಲ್ಲಿ ಇಂಪ್ಯಾಕ್ಟ್ ಪ್ಲೇಯರ್ ಬದಲಿಗೆ ಬಾಲಿಂಗ್ ಆಲ್ರೌಂಡರ್ ಕೂಡ ಬಳಸಬಹುದು. ಏಳನೇ ಕ್ರಮಾಂಕದಲ್ಲಿ ಹೈದರಾಬಾದ್ ಟೀಮಿನ ಕ್ಯಾಪ್ಟನ್ ಆಗಿರುವ ಪ್ಯಾಟ್ ಕಮಿನ್ಸ್ ಅವರು ಆಡಲಿದ್ದಾರೆ. ಇವರು ತುಂಬ ಚೆನ್ನಾಗಿ ಬಾಲಿಂಗ್ ಮಾಡುತ್ತಾರೆ ಹಾಗೂ ತಕ್ಕ ಮಟ್ಟಿಗೆ ಬ್ಯಾಟಿಂಗ್ ಕೂಡ ಆಡುತ್ತಾರೆ. ಎಂಟನೇ ಕ್ರಮಾಂಕದಲ್ಲಿ ಹರ್ಷಲ್ ಪಟೇಲ್ ಅವರನ್ನು ಆಡಿಸಬಹುದು. ಇವರು ತುಂಬ ಚೆನ್ನಾಗಿ ಸ್ಲೋರನ್ನು ನುಗ್ಗುತ್ತಾರೆ ಹಾಗೂ ತಕ್ಕ ಮಟ್ಟಿಗೆ ಬ್ಯಾಟಿಂಗ್ ಕೂಡ ಆಡಬಲ್ಲರು. ಒಂಬತ್ತನೇ ಕ್ರಮಾಂಕದಲ್ಲಿ ರಾಹುಲ್ ಚಹಾರನ್ನು ಆಡಿಸಬಹುದು. ಇವರು ತುಂಬ ಚೆನ್ನಾಗಿ ಬಾಲಿಂಗ್ ಉಗಿತಾರೆ ಹಾಗೂ ಸ್ವಲ್ಪ ಮಟ್ಟಿಗೆ ಇವರ ಫಾರ್ಮ್ ತುಂಬ ಡೀಪ್ ಆಗಿದೆ. 10ನೇ ಕ್ರಮಾಂಕದಲ್ಲಿ ಜಯದೇವ್ ಉನಾದ್ಕಟ್ ಅವರನ್ನು ಆಡಿಸಬಹುದು ಅಥವಾ ಅಡನ್ ಜಂಪಾ ಅವರನ್ನು ಕೂಡ ಆಡಿಸಬಹುದು. ಇಬ್ಬರಲ್ಲಿ ಒಬ್ಬರನ್ನು ಆಡಿಸುವ ಸಾಧ್ಯತೆ ಇದೆ. ಹಾಗೂ 11ನೇ ಕ್ರಮಾಂಕದಲ್ಲಿ ಮೊಹಮ್ಮದ್ ಶಮಿ ಅವರನ್ನು ಆಡಿಸುತ್ತಾರೆ ಹಾಗೂ ಇವರು ತುಂಬ ಚೆನ್ನಾಗಿ ಬಾಲಿಂಗ್ ಮಾಡುತ್ತಾರೆ. ಇವರು ಡೆತ್ ಓವರ್ನಲ್ಲಿ ಕೂಡ ಬಾಲಿಂಗ್ ಮಾಡುತ್ತಾರೆ. ಇಂಪ್ಯಾಕ್ಟ್ ಪ್ಲೇಯರ್ಗಳಾಗಿ ಅಭಿನವ್ ಮನೋಹರ್, ಅಥರ್ವ ತೈಡೆ, ಟ್ರಾವಿಸ್ ಹೆಡ್, ಅಡನ್ ಜಂಪಾ ಬರಲಿದ್ದಾರೆ. ಹೋದ ಸೀಸನ್ಗೆ ಕಂಪೇರ್ ಮಾಡಿದರೆ ಈ ಸೀಸನ್ದಲ್ಲಿ ಸ್ವಲ್ಪ ವೀಕ್ ಅಂತ ಕಾಣಿಸ್ತಾ ಇದೆ. ಹೋದ ಸೀಸನ್ದಲ್ಲಿ ತುಂಬ ಚೆನ್ನಾಗಿ ಬ್ಯಾಕಪ್ ಪ್ಲೇಯರ್ಗಳಿದ್ದರು, ಈ ಸೀಸನ್ದಲ್ಲಿ ಕಾಣಿಸ್ತಾ ಇಲ್ಲ. ಹೈದರಾಬಾದ್ ಟೀಮ್ಗೆ ರೇಟಿಂಗ್ ಕೊಡೋದಾದರೆ 10ರಲ್ಲಿ 8 ಅಂಕ. ನಿಮ್ಮ ಅನಿಸಿಕೆಯನ್ನು ತಪ್ಪದೇ ಕಮೆಂಟ್ ಮಾಡಿ ಹಾಗೂ ನಿಮ್ಮ ಸ್ಟ್ರಾಂಗೆಸ್ಟ್ ಪ್ಲೇಯರನ್ನು ಕಮೆಂಟ್ ಮಾಡಿ. ಇನ್ನಷ್ಟು ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ.